ನಮಸ್ಕಾರ ಎಲ್ರಿಗೂ ಸೊ ಮೊದಲನದಾಗಿ ಎಲ್ಲ ಇಲ್ಲಿ ಬಂದು ಸ್ವಲ್ಪ ಲೇಟ್ ಆಯಿತು ಕಾದಿದ್ದಕ್ಕೆ ಸಾರಿ ಮತ್ತೆ ಥ್ಯಾಂಕ್ ಯು ಸೋ ಮಚ್ ನೀವು ಎಲ್ಲ ಬಂದಿರೋದಕ್ಕೆ ಅನುಶ್ರೀ ಅವರು ಹೇಳಿರೋಂಗೆ ಇವಾಗಲೇ ಸಾಂಗ್ ಎಲ್ಲ ನಿಮ್ಮೆಲ್ರಿಗೂ ತುಂಬ ಇಷ್ಟ ಆಗಿದೆ ಸೊ ಸಿನಿಮಾ ಕೂಡ ನಿಮ್ಗೆ ಅಷ್ಟೇ ಇಷ್ಟ ಆಗುತ್ತೆ ಅಂತ ನನಗೆ ನಾನು ಜಾಸ್ತಿ ಸಿನಿಮಾ ನೋಡಿ ನೋಡಿ ಅಂತ ಫೋರ್ಸ್ ಮಾಡೋಕ್ಕಾಗಲ್ಲ ಬಿಕಾಸ್ ಐ ಆಮ್ ಶ್ಯೂರ್ ನೀವು ನೋಡಿದಾಗ ನಿಮ್ಗೆ ತುಂಬ ಇಷ್ಟ ಆಗಿ ನಾಲ್ಕು ಜನ ಕರ್ಕೊಂಡು ಬರ್ತೀರ ನಮ್ಮ ಟೀಮ್ ಬಗ್ಗೆ ಹೇಳೋದಾದರೆ ನನಗೆ ಚಂದ್ರಜಿತ್ ಅವರು ಫಸ್ಟ್ ಡೇಯಿಂದ ನಮ್ಮ ಮನೆಗೆ ಬಂದು ನನಗೆ ಈ ಸ್ಟೋರಿ ಹೇಳಿದ ನಾನು ಚಾಲೆಂಜಿಂಗ್ ಏನು ಅಂದರೆ ನಾನು ಪಂಚತಂತ್ರದಲ್ಲಿ ತುಂಬ ಹೈಪರ್ ಆ್ಯಕ್ಟಿವ್ ಪರ್ಫಾರ್ಮೆನ್ಸ್ ಮಾಡಿದ್ದೆ ಸೊ ನನ್ನ ಐ ವಾಸ್ ಲುಕಿಂಗ್ ಫಾರ್ ಸಮ್ಥಿಂಗ್ ವೆರಿ ಸೀರಿಯಸ್ ರೋಲ್ ಸೆಟಲ್ ಆಗಿ ಏನು ಜಾಸ್ತಿ ಚಾಲೆಂಜಿಂಗ್ ಆಗಿದೆ ಅಂದರೆ ಕಣ್ಣಲ್ಲೇ ಪರ್ಫಾರ್ಮ್ ಮಾಡೋದಿದೆಯಲ್ಲ ಅದು ತುಂಬ ಕಷ್ಟ ಸೊ ನಾನು ಅದನ್ನು ಆ ಥರದ್ದು ನೋಡ್ತಾ ಇದ್ದೆ ಸೊ ಅವಾಗ ಬಂದಿದ್ದು ಈ ಸಿನಿಮಾ ಸೊ ಅವತ್ತಿಂದ ಮನಸ್ಪೂರ್ವವಾಗಿ ಇಷ್ಟಪಟ್ಟು ಈ ಸಿನಿಮಾ ಮಾಡಿದೆ ಇವತ್ತೂ ಅಷ್ಟೇ ನಾನು ಕಳ್ದು ಎರಡು ವರ್ಷ ಆಯ್ತಲ್ಲ ಎರಡು ವರ್ಷ ಹೆಂಗೆ ಕಳೀತು ಅಂತ ನನಗೆ ಗೊತ್ತಾಗಿಲ್ಲ ಅದು ಬಿಟ್ಟರೆ ಐ ಆಲ್ವೇಸ್ ತುಂಬ ನಾನು ರಕ್ಷಿತ್ ಸರ್ ಮುಂದೆ ಹೇಳೋಕ್ಕಾಗಲ್ಲ ಬಟ್ ರಕ್ಷಿತ್ ಥ್ಯಾಂಕ್ ಯು ಸೋ ಮಚ್ ಇಂಡಸ್ಟ್ರೀಲಿ ಯೂಶ್ವಲಿ ತುಂಬ ನೋಡಿ ಮಾಡಿ ತಗೋತಾರೆ ಸೊ ವಾಸ್ ದ ಒನ್ ಪೊಟೆನ್ಷಿಯಲ್ ನೋಡಿ ಟ್ಯಾಲೆಂಟ್ ನೋಡಿ ತೊಗೊಳ್ಳೋ ಪ್ರೊಡ್ಯೂಸರ್ಲಿ ಕೆಲವರಲ್ಲಿ ಇವ್ರೊಬ್ಬರು ಸೊ ನಾನು ರಕ್ಷಿತ್ ಅವ್ರಿಗೆ ಹೇಳಿದ್ದೆ ಫಸ್ಟ್ ಅವರು ನನ್ನ ತೊಗೊಂಡೋಗ ನಾನು ಮೆಸೇಜ್ ಹಾಕಿದೆ ಏನು ಮೆಸೇಜ್ ಹಾಕಿದೆ ನಾನು ದಟ್ ಇ ವಿಲ್ ನೆವರ್ಟ್ ಮೈ ಪರ್ಫಾರ್ಮೇಷನ್ಸ್ ಅಂತ ನಾ ನಾನು ಅವರು ಅವ್ರು ನಾಪ್ ಕಟ್ಕೊಂಡಿದ್ದಾರೆ ಎಲ್ಲೋ ಅಂತ ಕೇಳಿ ಅವ್ರನ್ನ ನೋಡಿದೆ ಅಷ್ಟೇ ಸೊ ಐ ಹೋಪ್ ನಾನು ಅದನ್ನು ಕೊಟ್ಟಿದ್ದೀನಿ ಅಂತ ಇನ್ನು ಚಂದ್ರಜಿತ್ ಅವರು ಹೇಳಿದಾಗೆ ಡೇ ಅದನ್ನು ಇಡೀ ಸಿನಿಮಾ ಅವರು ಎಲ್ಲದಕ್ಕೂ ಇನ್ವಾಲ್ವ್ ಆಗ್ತಾಯಿದ್ರು ಎಲ್ಲದಕ್ಕೂ ತಲೆ ಕೆಡಿಸ್ಕೊಳ್ತಾ ಇದ್ರು ಕಾಸ್ಟ್ಯೂಮ್ನಿಂದ ಹಿಡಿದು ಪ್ರತಿಯೊಂದೂ ಹೇಳ್ತಾರೆ ಅಂದ್ರೆ ಓಡಾಡ್ಕೊಂಡು ಓಡಾಡ್ಕೊಂಡು ಚಿಕ್ಕ ಮಗು ಮಾಡಿ ಮಾಡ್ ತಗೊಳ್ತಲ್ಲ ಆತರ ಎಲ್ಲ ಹತ್ರ ತಗೋತಾ ಇದ್ರು ಅದ್ಬಿಟ್ರೆ ಈ ಸಿನಿಮಾದ ಟ್ರೂ ಹೀರೋ ಹೀರೋಯಿನ್ ಅಥವಾ ಪ್ರೊಟಾಗನಿಸ್ಟ್ ನೀವೇನು ಹೇಳ್ತೀರಾ ಈ ಸಿನಿಮಾ ಪ್ರತಿಯೊಬ್ಬರಿಗೂ ಗೊತ್ತು ಇದ್ರ ನಿಜವಾದ ಹಕ್ಕು ನಿಜವಾದ ಇದೆಲ್ಲ ಕೊಡ್ತಾರೋ ನೀವು ಕಾಂಪ್ಲಿಮೆಂಟ್ಸ್ ನಿಜವಾಗ್ಲೂ ರೈಟ್ಸ್ ಇರೋದು ಸಿನಿಮಾಟೋಗ್ರಾಫರ್ ಗೆ ಮತ್ತೆ ಮ್ಯೂಸಿಕ್ ಡೈರೆಕ್ಟರ್ ಗೆ ಅದೆಲ್ಲರಿಗೂ ಗೊತ್ತಿಲ್ಲ ನಮಗೆಲ್ಲ ಹೇಗಂದ್ರೆ ಆ್ಯಕ್ಟರ್ಸ್ಗೆ ಡೈರೆಕ್ಟರ್ ನಿಂತ್ಕೊಂಡೆಲ್ಲ ಹೇಳ್ಕೊಡ್ತಾ ಇದ್ವಿ ನೀನೇ ಇಷ್ಟು ಇಷ್ಟೇ ಅಂತ ಸೊ ನಮಗೆ ಗೊತ್ತಿತ್ತು ನಮ್ಗೆ ಇಷ್ಟೇ ಲಿಮಿಟ್ಸು ಇಷ್ಟೆಲ್ಲ ಮಾಡಬೇಕಂತ ಬಟ್ ಒಬ್ಬ ಡೈರೆಕ್ಟ್ ವಿಷನ್ನ ಮ್ಯಾಚ್ ಮಾಡಿ ಆ ವೇವ್ಲೆಂತ್ಗೆ ಅದನ್ನು ಅವ್ರ ತಲೆಯಲ್ಲಿರೋದನ್ನು ಆಚೆ ಎಕ್ಸಿಬ್ಯೂಟ್ ಮಾಡೋದಿದೆಯಲ್ಲ ಅದು ಅದಕ್ಕೆ ಸಿನಿಮಾಟೋಗ್ರಫರ್ ಮತ್ತು ಮ್ಯೂಸಿಕ್ ಡ್ಯಾರೆಕ್ಟರ್ದು ತುಂಬ ಬೇಕಾಗುತ್ತೆ ಸೊ ಥ್ಯಾಂಕ್ ಯು ಸೋ ಮಚ್ ಶಿವತ್ ಸಿಂಗ್ ಸರ್ ಅಂಡ್ ಗಗನ್ ಸರ್ ಥ್ಯಾಂಕ್ ಯು ಸೋ ಮಚ್ ಆಮೇಲೆ ರಕ್ಷಿತ್ ಅವ್ರ ಯಾವುದೂ ಸೆಟ್ಟಿಗೆ ಬರ್ತಾ ಇರಲಿಲ್ಲ ಅವ್ರು ಇನ್ವೆ ಆಗಲ್ಲ ಯಾವಾಗಲೂ ಒಂದು ಎರಡು ಸಾವಿರ ಬಂದೋದ್ರು ಅಷ್ಟೇ ಬಟ್ ಸೆಟ್ಟಲ್ಲಿ ಯಾರಿಗೂ ಏನೂ ತೊಂದರೆ ಇಲ್ಲದೆ ಯಾವಾಗಲೂ ಡೈಲಿ ಬಂದು ನೋಡ್ಕೊಳ್ತಾ ಇದ್ದಿದ್ದು ಶ್ರೀನೇಶ್ ಅವರು ನಮ್ಮ ಸಿ ಇ ಒ ಸೊ ಥ್ಯಾಂಕ್ ಯು ಸೋ ಮಚ್ ಹಾಗೆ ನನ್ನ ಪೋಸ್ಟರ್ಸ್ಗೂ ಥ್ಯಾಂಕ್ಸ್ ಅಲಾಟ್ ತುಂಬ ಆಗಿ ನನ್ನ ಜೊತೆ ಪರ್ಫಾರ್ಮ್ ಮಾಡಿದ್ದಕ್ಕೆ ಕೆಬ್ರಿಗೂ ಆಮೇಲೆ ಎಡಿಟರ್ ರಕ್ಷಿತ್ ಸೊ ಅಲ್ಲ ನಿಗೂ ಹೇಳಿದ್ದಾರೆ ಅವರು ಹೋಗಲಿ ಅಂತ ಸೊ ಅಷ್ಟೇ ಸೊ ಸಿನಿಮಾ ನೋಡಿ ಹೀಗೆ ಸಪೋರ್ಟ್ ಮಾಡ್ತೀರಿ ಈ ಥರ ಪೊಟೆನ್ಷಿಯಲ್ ಆ್ಯಕ್ಟರ್ಸ್ಗೆ ಪೊಟೆನ್ಷಿಯಲ್ ರೈಟರ್ಸ್ಗೆ ಇನ್ನೊಂದು ಹೇಳ್ಬೇಕಂತಿದ್ದೆ ಏನಂದರೆ ಇಂಡಸ್ಟ್ರೀಲಿ ನಾನು ನೋಡಿದ್ದು ರೈಟರ್ಸ್ಗೆ ಈ ಸಿನಿಮಾ ನೋಡಿದ್ಮೇಲೆ ಎಲ್ರಿಗೂ ಅನಿಸೋದೇನಂತಂದರೆ ರೈಟರ್ಸ್ಗೆ ತುಂಬ ಪ್ರಾಮುಖ್ಯತೆ ಕೊಡಬೇಕು ಪ್ರತಿಯೊಬ್ಬರು ಆವಾಗ ಅವಾಗಲೇ ಈ ಥರ ಸಿನಿಮಾಗಳು ನೋಡೋಕ್ಕೆ ಸಾಧ್ಯ ಕನ್ನಡ ಫಿಲ್ಮ್ ಇಂಡಸ್ಟ್ರಿಗು ಸೊ ಅಷ್ಟೇ ಥ್ಯಾಂಕ್ ಯು ಸೋ ಮಚ್ सुपर कर yeah.